ದೇವಿ, ಈ ಅನುಮಾನ ನಿನಗೇಕೆ ಬಂತು?
ನನ್ನ ಪುತ್ರ ಭರತ ಕೇಕೇಯಿ ರಾಜ್ಯಕ್ಕೆ ಹೋಗಿ ಎಷ್ಟು ಕಾಲವಾಯಿತು. ಅವನನ್ನು ನೋಡುವ ಆಸೆ ನಿಮಗಿಲ್ಲವೇ ಪ್ರಭು?
ನೋಡುವ ಆಸೆ ಯಾರಿಗೆ ಇರುವುದಿಲ್ಲ. ಭರತ ತನ್ನ ತಾತನ ಮನೆಯಲ್ಲಿ ಆನಂದವಾಗಿದ್ದಾನೆ. ಅವನನ್ನೇಕೆ ಅಡ್ಡಿಪಡಿಸಬೇಕು?
ಆದರೆ ನನಗೆ ನನ್ನ ಪುತ್ರನನ್ನು ನೋಡುವ ಆಸೆಯಾಗುತ್ತಿದೆ.
ಯಾವ ತಾಯಿಗೆ ತಾನೇ ತನ್ನ ಪುತ್ರನನ್ನು ನೋಡುವ ಆಸೆ ಇರುವುದಿಲ್ಲ?
ಮಾತು ಮರೆಸಬೇಡಿ ಪ್ರಭು.
ದೇವಿ, ಅದಕ್ಕೆ ಇಷ್ಟೊಂದು ಭಾವಾವೇಶವೇ? ನಿನ್ನ ಕೋಪದ ಅನುಭವ ನನಗಿದೆ. ದೇವಿ, ಭರತನನ್ನು ಯಾವಾಗ ಬೇಕಾದರೂ ಕರೆಸಿಕೊಳ್ಳಬಹುದು. ಆದರೆ ಬಯಕೆಯಿಂದ ಬಾಯಾರಿ ಬಂದಿರುವ ಈ ಬಡಪಾಯಿಯನ್ನು ಕಡೆಗಣಿಸಬೇಡ.